ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ರವಿ ಸರ್, 4G science ಲೇಖಕ. ಸ್ನೇಹಿತರೆ, ಈ ಒಂದು ಕ್ಲಾಸಲ್ಲಿ ದಿನಾಂಕ 7/12/2025 ಈ ಡೇಟಲ್ಲಿ ಜರುಗಿದ TET paper 1ನಲ್ಲಿ ಬಂದಿರುವ ಸೈನ್ಸ್ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಪ್ರಶ್ನೆ ಬರುತ್ತೆ, ಆನ್ಸರು ಬರುತ್ತೆ, ಜೊತೆಗೆ ಆ ಒಂದು answer 4G science and technology ಬುಕ್ಕಲ್ಲಿ ಕವರ್ ಆಗಿದೆಯೋ ಇಲ್ವೋ ಅಂತ ನೀವು ನೋಡ್ಬೋದು. ಗಮನಿಸಿ. Question number 1, rhizobium bacteria. Rhizobium bacteria ಕಂಡುಬರುವ ಸಸ್ಯ? ಆನ್ಸರ್ ಕಡಲೆ ಗಿಡ. Okay, 4G science and technology page number 49 ಗಮನಿಸಿ. ಈ ಒಂದು ಪೇಜ್ ನಂಬರ್ಗಳು present edition 4G science and technology ಪ್ರಸ್ತುತ 7th edition ಇದೆ. ಆ 7th ಎಡಿಷನ್ಗೆ ಪೇಜ್ ನಂಬರ್ಗಳು ಮ್ಯಾಚ್ ಆಗ್ತವೆ. ನೀವು 7th edition ಪುಸ್ತಕ ತಗೊಂಡು ಪೇಜ್ ನಂಬರನ್ನು ಮ್ಯಾಚ್ ಮಾಡಿ ನೋಡಿ ಅಥವಾ ಚೆಕ್ ಮಾಡಿ ನೋಡಿ. ನೋಡಿ, ರೈಸೋಬಿಯಂ ಬ್ಯಾಕ್ಟೀರಿಯಾ ಕಡಲೆಕಾಯಿ, ಬಟಾಣಿ, ದ್ವಿದಳ ಸಸ್ಯಗಳಲ್ಲಿ ಹೆಚ್ಚು ಕಂಡುಬರುತ್ತದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಒತ್ತಡವು ಇದಕ್ಕೆ ಸಮ. ಏನು ಒತ್ತಡ ಅಂತಂದ್ರೆ ಬಲ ಬೈ ವಿಸ್ತೀರ್ಣ ಅಂತ. ಬಲ ಡಿವೈಡ್ ಬೈ ವಿಸ್ತೀರ್ಣಕ್ಕೆ ನಾವು ಒತ್ತಡ ಅಂತೀವಿ, ಪ್ರೆಷರ್ ಅಂತೀವಿ. 4G science and technology page number 54 open ಮಾಡಿ ನೋಡಿ. ಒತ್ತಡ ಅಂದ್ರೇನು? ಬಲ ಡಿವೈಡ್ ಬೈ ವಿಸ್ತೀರ್ಣ, ಥ್ರಸ್ಟ್ ಬೈ ಏರಿಯಾ ಅಂತೀವಿ, ಥ್ರಸ್ಟ್ ಬೈ ಏರಿಯಾ. ನೆಕ್ಸ್ಟ್ ಪ್ರಶ್ನೆ, ಶಬ್ದದ ಸ್ಥಾಯಿಯು ಇದನ್ನು ಅವಲಂಬಿಸಿದೆ. ಆನ್ಸರ್ ಆವೃತ್ತಿ, ಫ್ರೀಕ್ವೆನ್ಸಿ. ಫ್ರೀಕ್ವೆನ್ಸಿ ಮೇಲಕ್ಕೆ ಫ್ರೀಕ್ವೆನ್ಸಿಯನ್ನ ಡಿಪೆಂಡ್ ಆಗಿರುತ್ತೆ.
ಪೇಜ್ ನಂಬರ್ 84, 85 ಓಪನ್ ಮಾಡಿ. 4G science and technology page number 84 ಮತ್ತು 85 ಓಪನ್ ಮಾಡಿ. ನೋಡಿ, ಸ್ಥಾಯಿ ಪಿಚ್ ಡಿಪೆಂಡ್ ಆಗಿರುವುದು ಫ್ರೀಕ್ವೆನ್ಸಿ ಮೇಲೆ, ಆವೃತ್ತಿ ಮೇಲೆ. ಅಲ್ಲೂ ಇದೆ. ಮತ್ತೊಂದು ಕಡೆ ನೋಡಿ, ಶಬ್ದ ಸ್ಥಾಯಿಯನ್ನು ಅದರ ಆವೃತ್ತಿಯು ನಿರ್ಧರಿಸುತ್ತದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾದ ರೇಖಾಚಿತ್ರ. ಇಲ್ಲಿ ಆಪ್ಷನ್ 2 ರೈಟ್ ಆನ್ಸರ್ ಆಗುತ್ತೆ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತೆ. 4G science and technology page number 95 open ಮಾಡಿ. ಇಲ್ಲಿ ನೋಡಿ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮ. ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮ ಅಂದೆ ಪತನ ಕೋನ 45 ಡಿಗ್ರಿಗೆ 40 ಡಿಗ್ರಿ ಇದ್ರೆ ಪ್ರತಿಫಲನ ಕೋನನು 45 ಇರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಒಳೆಯುವ ಅಲೋಹ. ಆನ್ಸರ್ ಅಯೋಡಿನ್. ಒಳೆಯುವ ಅಲೋಹಗಳಂದಾಗ ಗ್ರಾಫೈಟ್ ಮತ್ತು ಅಯೋಡಿನ್. ಇಲ್ಲಿ ಅಯೋಡಿನ್ ರೈಟ್ ಆನ್ಸರ್ ಆಗುತ್ತೆ. 4G science and technology page number 233 open ಮಾಡಿ. ಇಲ್ಲಿ ನೋಡಿ, ಒಳಬುಳ್ಳ ಅಲೋಹಗಳು ಗ್ರಾಫೈಟ್ ಮತ್ತು ಅಯೋಡಿನ್. ಓಕೆ, ನೆಕ್ಸ್ಟು ಗಾಳಿಯಲ್ಲಿನ ನೀರಾವಿಯ ಪ್ರಮಾಣ ಏನಂತಾರೆ? ಆರ್ದ್ರತೆ ಅಂತೀವಿ, ಆರ್ದ್ರತೆ, ಹ್ಯುಮಿಡಿಟಿ ಅಂತೀವಿ, ಹ್ಯುಮಿಡಿಟಿ. ಹಾಗಾಗಿ ಆಪ್ಷನ್ 4 ರೈಟ್ ಆನ್ಸರ್ ಆಗುತ್ತೆ. 4G science and technology page number 83 open ಮಾಡಿ. ಇಲ್ಲಿ ನೋಡಿ, ಗಾಳಿಯಲ್ಲಿ ತೇವಾಂಶ ಏನಂತೀವಿ? ಆರ್ದ್ರತೆ ಅಂತೀವಿ. ಗಾಳಿಯಲ್ಲಿರುವ ನೀರಾವಿಗೆ, ಗಾಳಿಯಲ್ಲಿರುವ ತೇವಾಂಶಕ್ಕೆ ಯಾವ ಹೆಸರಿದೆ? ಆರ್ದ್ರತೆ, ಹ್ಯುಮಿಡಿಟಿ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಅತ್ಯಂತ ಹೊರಕವಚ. ಆನ್ಸರ್ ತೊಗಟೆ ಅಥವಾ ಭೂಚಿಪ್ಪು. 4G science and technology page number 182 open ಮಾಡಿ. ಇಲ್ಲಿ ನೋಡಿ, ಅತ್ಯಂತ ಹೊರಕವಚ ಯಾವುದು? ತೊಗಟೆ. ಅತ್ಯಂತ ಹೊರಕವಚ ಯಾವುದು? ತೊಗಟೆ ಅಥವಾ ಭೂಕವಚ, ಭೂಚಿಪ್ಪು. ನೆಕ್ಸ್ಟ್ ಪ್ರಶ್ನೆ, ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆ. ಆನ್ಸರ್ ಆಪ್ಷನ್ 4 ಕೆಮಿಕಲ್ ಕ್ರಿಯೆ ಮೀನ್ಸ್ ರಾಸಾಯನಿಕ ಕ್ರಿಯೆ. ಆಪ್ಷನ್ 4 ರಾಸಾಯನಿಕ ಕ್ರಿಯೆ ಆಗುತ್ತೆ.
ಶುಷ್ಕ ಕೋಶ ಅಂದಾಗ ಅಥವಾ ಶುಷ್ಕ ವಿದ್ಯುತ್ ಕೋಶ ಅಂದಾಗ ಯಾವ ಶಕ್ತಿ ಯಾವ ಶಕ್ತಿ ಆಗುತ್ತೆ? 4G science and technology page number 74ನ್ನು open ಮಾಡಿ. ಇಲ್ಲಿ ನೋಡಿ, ಶುಷ್ಕ ಕೋಶ ಡ್ರೈ ಸೆಲ್ ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನವೇ ಶುಷ್ಕ ಕೋಶ, ಡ್ರೈ ಸೆಲ್ ಅಥವಾ ಶುಷ್ಕ ವಿದ್ಯುತ್ ಕೋಶ. ನೆಕ್ಸ್ಟ್ ಪ್ರಶ್ನೆ, ಗಾಳಿಯು ಇದಕ್ಕೆ ಉದಾಹರಣೆ. ಗಾಳಿ ಒಂದೇನೋ ಮಿಶ್ರಣ, ಮಿಕ್ಸ್ಚರ್. ಹಾಗಾಗಿ ಆಪ್ಷನ್ 4 ರೈಟ್ ಆನ್ಸರ್ ಆಗುತ್ತೆ. 4G science and technology page number 288ನ್ನು open ಮಾಡಿ. ನೋಡಿ, ಯಾವುವು ಮಿಶ್ರಣಗಳಾಗಿವೆ? ನೋಡಿ, ಗಾಳಿ ಒಂದು ಮಿಶ್ರಣ, ಗ್ಯಾಸೋಲಿನ್, LPG ಇವೆಲ್ಲ ಮಿಶ್ರಣಗಳಿಗೆ ಎಕ್ಸಾಂಪಲ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ದ್ರವವನ್ನು ಅಂದ್ರೆ ಲಿಕ್ವಿಡ್, ದ್ರವವನ್ನು ಘನ ಸ್ಥಿತಿಗೆ ಪರಿವರ್ತಿಸುವ ಕ್ರಿಯೆ ಡ್ಯಾಶ್. ಏನನ್ಸರು? ಆಪ್ಷನ್ 2 ರೈಟ್ ಆನ್ಸರ್ ಆಗುತ್ತೆ, ಘನೀಕರಣ, ಫ್ರೀಸಿಂಗ್ ಅಂತೀವಿ, freezing. 4G science and technology page number 279 ನೋಡಿ. ನೋಡಿ, ದ್ರವವು ಪುನಃ ಘನ ಆದರೆ, ದ್ರವ ವಸ್ತುಗಳು ಪುನಃ ಘನ ಸ್ಥಿತಿಗೆ ಪರಿವರ್ತನೆ ಆದರೆ ಏನಂತೀವಿ? ಘನೀಕರಣ ಅಂತೀವಿ, ಘನೀಕರಣ. ಉದಾಹರಣೆ, ನೀರು ಮಂಜುಗಡ್ಡೆಯಾಗುವುದು. ನೆಕ್ಸ್ಟ್ ಪ್ರಶ್ನೆ, ಅಸಿಡಿಕ್ ಆಮ್ಲವು ಅಂದ್ರೆ ಆಸಿಡ್ಸ್, ಎನಿ ಆಸಿಡ್ಸ್, ಅಸಿಡಿಕ್ ಆಮ್ಲವು ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಅಥವಾ ಕುಕಿಂಗ್ ಸೋಡಾ, ಬೇಕಿಂಗ್ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಗ್ಯಾಸ್ ಯಾವುದು? ಯಾವುದು answer? Carbon dioxide. Option 2 right answer ಆಗುತ್ತೆ. 4G science and technology page number 226ನ್ನು open ಮಾಡಿ. ಇಲ್ಲಿ ನೋಡಿ, ಅಡುಗೆ ಸೋಡಾ ಅಥವಾ ಕುಕಿಂಗ್ ಸೋಡಾ, ಅಲ್ಲಿ ಗಮನಿಸಿ. ಪಾಯಿಂಟ್ ನಂಬರ್ 3 ನೋಡಿ, ಆಮ್ಲಗಳೊಂದಿಗೆ ವರ್ತಿಸಿ, ಆಮ್ಲಗಳೊಂದಿಗೆ ಮೀನ್ಸ್ ಅಸಿಡಿಕ್ ಆಮ್ಲ ಅಂತ ಅನ್ಕೊಳ್ಳಿ, ವರ್ತಿಸಿ ಯಾವ ಗ್ಯಾಸ್ ಬಿಡುಗಡೆ ಆಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಇಂಧನ ಕ್ಯಾಲೋರಿ ಮೌಲ್ಯದ ಏರಿಕೆಯ ಸರಿಯಾದ ಅನುಕ್ರಮಣಿಕೆ. ಇಲ್ಲಿ ಆಪ್ಷನ್ 2 ರೈಟ್ ಆನ್ಸರ್ ಆಗುತ್ತೆ, ಆಪ್ಷನ್ 2 ರೈಟ್ ಆನ್ಸರ್ ಆಗುತ್ತೆ. 4G science and technology page number ಇಲ್ಲಿ ಹಾಗೆ ಕಾಣ್ತಾ ಇಲ್ಲ.
ಪೇಜ್ ನಂಬರ್ 219 ಬನ್ನಿ. ಪೇಜ್ ನಂಬರ್ 219 ಓಪನ್ ಮಾಡಿ. ಇಲ್ಲಿ ನೋಡಿ, ಈ ಒಂದು ಟೇಬಲ್ ಅನ್ನು ನೀವು ಗಮನಿಸಬೇಕು. ಈ ಟೇಬಲ್ ಎ ಭಾಗದಲ್ಲಿ ಎ ಸೈಡಲ್ಲಿ ಇಂಧನ ಇದೆ, ಬಿ ಸೈಡಲ್ಲಿ ಕ್ಯಾಲೋರಿ ಮೌಲ್ಯ ಇದೆ. ಯಾವುದು ಕಡಿಮೆ ಇದೆ, ಯಾವುದು ಹೈಯೆಸ್ಟ್ ಇದೆ ಅಂತ ನೀವು ಓಕೆ ಓದ್ಕೊಂಡ್ರೆ ಆರಾಮಾಗಿ ಅದನ್ನ ನೀವು ಪತ್ತೆ ಮಾಡಬಹುದಾಗಿತ್ತು. ಇಲ್ಲಿ ಕಡಿಮೆ ಯಾವುದು? ಕಟ್ಟಿಗೆ. ಜಾಸ್ತಿ ಯಾವುದು? ಹೈಡ್ರೋಜನ್, ಜಲಜನಕ. 1,50,000, 1,50,000 kilo joule per kg. Okay, next ಮತ್ತೊಂದು ಪ್ರಶ್ನೆ. ಸಸ್ಯಗಳು ಉಸಿರಾಟಕ್ಕಾಗಿ ಬಳಸುವ ಅನಿಲ. ಆನ್ಸರ್ ಆಕ್ಸಿಜನ್, ಆಮ್ಲಜನಕ. ಆಪ್ಷನ್ 4 ರೈಟ್ ಆನ್ಸರ್ ಆಗುತ್ತೆ. 4G science and technology page number 348 ಗಮನಿಸಿ. ಇಲ್ಲಿ ನೋಡಿ, ಡಯಾಗ್ರಾಮ್ ನೋಡ್ರು ನಿಮಗೆ ಆನ್ಸರ್ ಗೊತ್ತಾಗುತ್ತೆ. ಸಸ್ಯಗಳು ಉಸಿರಾಟ ಕ್ರಿಯೆಯಲ್ಲಿ ಆಕ್ಸಿಜನ್ ಅನ್ನ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ನ ಹೊರಹಾಕುತ್ತವೆ. ಆಯ್ತಾ? ಇಲ್ಲೂ ಇದೆ, ಅಥವಾ ಇಲ್ಲಿ ನೋಟ್ ಗಮನಿಸಿ. ಸಸ್ಯಗಳು ಉಸಿರಾಟ ಕ್ರಿಯೆಯಲ್ಲಿ ಆಕ್ಸಿಜನ್ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಹಾಕುತ್ತವೆ. ಬಟ್ ಯಾವಾಗ? ರಾತ್ರಿ ವೇಳೆ. ಹಾಗಾಗಿ ರಾತ್ರಿ ವೇಳೆ ಮರದ ಕೆಳಗಡೆ ಮಲಗಬಾರದು. ಮರ ಸಹ ಉಸಿರಾಡ್ತಾ ಇರ್ತದೆ, ನಾವು ಸಹ ಉಸಿರಾಡ್ತಾ ಇರ್ತೀವಿ. ನಮ್ಮಿಂದಲೂ ನಾವು ಸಹ ಆಕ್ಸಿಜನ್ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕ್ತಾ ಇರ್ತೀವಿ. ಮರನೂ ಸಹ ಆಕ್ಸಿಜನ್ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕ್ತಾ ಇರ್ತದೆ. ಯಾವ ಕ್ರಿಯೆಯಲ್ಲಿ? ಉಸಿರಾಟ ಕ್ರಿಯೆಯಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ HCl hydrochloric ಆಮ್ಲ ಇಲ್ಲಿ ಸ್ರವಿಕೆಯಾಗುವುದು. ಆನ್ಸರ್ ಸ್ಟಮಕ್, ಜಠರ. Okay, 4G science and technology page number 448 ಬನ್ನಿ. ಇಲ್ಲಿ ನೋಡಿ, ಜಠರ ಅಂದಾಗ, ಸ್ಟಮಕ್ ಅಂದಾಗ ಅಲ್ಲಿ ಉತ್ಪತ್ತಿಯಾಗುವ ಆಮ್ಲ ಯಾವುದು? HCl hydrochloric ಆಮ್ಲ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಕೆಂಪು ದತ್ತಾಂಶ ಪುಸ್ತಕ, ರೆಡ್ ಡಾಟ್ ಬುಕ್, ಕೆಂಪು ದತ್ತಾಂಶ ಪುಸ್ತಕ ಇವುಗಳ ದತ್ತಾಂಶಗಳನ್ನು ಒಳಗೊಂಡಿದೆ. ಆಪ್ಷನ್ 3 ರೈಟ್ ಆನ್ಸರ್ ಆಗುತ್ತೆ. ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳು, endangered animals and plants. 4G science and technology page number 539 ಗಮನಿಸಿ. ಇಲ್ಲಿ ನೋಡಿ, ಕೆಂಪು ದತ್ತಾಂಶ ಪುಸ್ತಕ.
ಅಪಾಯಕ್ಕೊಳಗಾದ ಜೀವಿ ಪ್ರಭೇದಗಳ ಬಗ್ಗೆ ವಿವರಿಸುತ್ತದೆ. ಯಾವುದು? Red dot book. Next ಪ್ರಶ್ನೆ, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಅಂದರೆ ಯಾವುದು ಮುಗಿದು ಹೋಗುವುದಿಲ್ಲ ಅಂತ. ಇಲ್ಲಿ ಕಲ್ಲಿದ್ದಲು ಮುಗಿದೋಗುತ್ತೆ, ನ್ಯಾಚುರಲ್ ಗ್ಯಾಸ್ ಮುಗಿದೋಗುತ್ತೆ, ಮಿನರಲ್ಸ್ ಖನಿಜ ಮುಗಿದೋಗುತ್ತವೆ. ಆದರೆ ನೀರು ನವೀಕರಿಸಬಹುದಾದ ಅಂದರೆ ಅಸಂಪ್ರದಾಯಿಕ, ನವೀಕರಿಸಬಹುದಾದ ಅಥವಾ ಅಸಾಂಪ್ರದಾಯಿಕ ಶಕ್ತಿಯ ಸಂಪನ್ಮೂಲ ಆಗುತ್ತೆ ನೀರು ಅಥವಾ ಜಲಶಕ್ತಿ. ನೀರು ಅಥವಾ ಜಲಶಕ್ತಿ. ಪೇಜ್ ನಂಬರ್ 564 ಗಮನಿಸಿ. ನೋಡಿ, ಶಕ್ತಿಯ ಪರ್ಯಾಯ ಆಗಲಿಕ್ಕೆ ಒಂದು ಘಟಕ ಇದೆ, ಅಲ್ಲಿ ಗಮನಿಸಿ. ಅಸಾಂಪ್ರದಾಯಿಕ ಶಕ್ತಿಯ ಆಕಾರಗಳು ಅಂದರೆ ನವೀಕರಿಸಬಹುದಾದ ಅಂತ. ಅಸಾಂಪ್ರದಾಯಿಕ ಮೀನ್ಸ್ ನವೀಕರಿಸಬಹುದಾದ, ರಿನ್ಯೂಯಬಲ್. ಉದಾಹರಣೆ ಸೌರಶಕ್ತಿ, ಜೈವಿಕ ಶಕ್ತಿ, ಗಾಳಿ ಶಕ್ತಿ, ಅಲೆಗಳ ಶಕ್ತಿ, ಭೂಗರ್ಭ ಉಷ್ಣ ಶಕ್ತಿ, ಜಲಶಕ್ತಿ ಅಂದರೆ ನೀರು. ಇನ್ನು ಸಾಂಪ್ರದಾಯಿಕ ಅಂದ್ರೇನು? ನವೀಕರಿಸಲಾಗದ ಅಥವಾ ಮುಗಿದು ಹೋಗುವ ಕಲ್ಲಿದ್ದಲು, ಪೆಟ್ರೋಲಿಯಮ್ಮು, ನ್ಯಾಚುರಲ್ ಗ್ಯಾಸ್ ಇತ್ಯಾದಿ. ಓಕೆ, ನೆಕ್ಸ್ಟ್ ಪ್ರಶ್ನೆ, ದೇಹ ನಿರ್ಮಾಣಕಾರಕ ಆಹಾರ, ಬಾಡಿ ಬಿಲ್ಡರ್ಸ್. ಆನ್ಸರ್ ಬೇಳೆಕಾಳುಗಳು. ಬೇಳೆಕಾಳುಗಳಲ್ಲಿ ಪ್ರೋಟೀನ್ ಹೆಚ್ಚಿರುತ್ತೆ, ಹಾಗಾಗಿ ರೈಟ್ ಆನ್ಸರ್ ಏನು? ಬೇಳೆಕಾಳುಗಳು. 4G science and technology page number 359 ಮತ್ತು 361 ಗಮನಿಸಿ, ಎರಡು ಇದೆ ನೋಡಿ. ಪ್ರೋಟೀನ್ಗಳು, ಪ್ರೋಟೀನ್ಗಳಂದಾಗ ಪ್ರೋಟೀನ್ಗಳಿಗೆ ನಾವು ದೇಹ ನಿರ್ಮಾಣಕಾರಿಗಳಂತೀವಿ, ಬಾಡಿ ಬಿಲ್ಡರ್ಸ್ ಅಂತೀವಿ. ಪ್ರೋಟೀನ್ನ ಮೂಲಗಳಂದಾಗ ಸೋರ್ಸಸ್, ಪ್ರೋಟೀನ್ಗಳ ಮೂಲಗಳಂದಾಗ ಬೇಳೆಕಾಳುಗಳು. ಓಕೆ, ಅಲ್ಲೂ ಇದೆ ಡಯಾಗ್ರಾಮ್ ನೋಡ್ಕೊ, ನೀವು ಡಯಾಗ್ರಾಮ್ ನೋಡಿ ಅಲ್ಲೂ ಸಹ ಸಿಗುತ್ತೆ. ಎಸ್, ಮತ್ತೊಂದು ಪ್ರಶ್ನೆ, ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರು ಇದಕ್ಕೆ ಉದಾಹರಣೆ. ಆನ್ಸರ್ ಪ್ರಚನ ಶಕ್ತಿ. ಪ್ರಚನ ಶಕ್ತಿಗೆ, ಪೊಟೆನ್ಷಿಯಲ್ ಎನರ್ಜಿಗೆ ಎಕ್ಸಾಂಪಲ್ ಆಗುತ್ತೆ ಇದು. 4G science and technology page number 170 ಗಮನಿಸಿ ನೋಡಿ. ಪ್ರಚನ ಶಕ್ತಿ ಅಂದಾಗ ಎಕ್ಸಾಂಪಲ್ ಅಣೆಕಟ್ಟೆಯಲ್ಲಿ ಸಂಗ್ರಹಿಸಿದ ನೀರು.
ಓಕೆ, ಯಾವ ಶಕ್ತಿ ಎಕ್ಸಾಂಪಲ್ ಆಗುತ್ತೆ? ಪ್ರಚನ ಶಕ್ತಿಗೆ ಎಕ್ಸಾಂಪಲ್ ಆಗುತ್ತೆ, ಉದಾಹರಣೆ ಆಗುತ್ತೆ. ನೆಕ್ಸ್ಟು ವಿದ್ಯುದ್ವಾಹಕ ಪ್ರತ್ಯಾಮ್ಲ. ವಿದ್ಯುದ್ವಾಹಕ ಪ್ರತ್ಯಾಮ್ಲ ಆನ್ಸರ್ ಕಾಸ್ಟಿಕ್ ಸೋಡಾ ಅಂತ, ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್. ಸೋಡಿಯಂ ಹೈಡ್ರಾಕ್ಸೈಡ್ಗೆ ಕಾಸ್ಟಿಕ್ ಸೋಡಾ ಏನು? ಇದು ಕಾಮನ್ ನೇಮ್, ಸಾಮಾನ್ಯ ಹೆಸರು. ಕೆಮಿಕಲ್ ನೇಮ್ ಏನು? Sodium hydroxide. Page number 222 ಗಮನಿಸಿ ನೋಡಿ. ಪ್ರತ್ಯಾಮ್ಲಗಳ ಗುಣಗಳು. ಪ್ರತ್ಯಾಮ್ಲಗಳು ವಿದ್ಯುತ್ ವಾಹಕಗಳು. ಓಕೆ, ಒಂದು ಪಾಯಿಂಟ್ ಸಿಗ್ತಾ. ಎಕ್ಸಾಂಪಲ್ ಪ್ರತ್ಯಾಮ್ಲಕ್ಕೆ ಉದಾಹರಣೆ ಅಂದಾಗ ಬೆಸ್ಟ್ ಎಕ್ಸಾಂಪಲ್ ಯಾವುದು? ಸೋಡಿಯಂ ಹೈಡ್ರಾಕ್ಸೈಡ್ ಅಂದರೆ caustic soda, common name, chemical name sodium hydroxide. Next, ಬಲವು ಇದನ್ನು ಉಂಟು ಮಾಡುವುದಿಲ್ಲ. ಉಂಟು ಮಾಡುವುದಿಲ್ಲ ಅಂದರೆ ಆಪ್ಷನ್ 4 ರೈಟ್ ಆನ್ಸರ್ ಆಗುತ್ತೆ. ಭೌತ ಸ್ಥಿತಿಯಲ್ಲಿ ಬದಲಾವಣೆಯನ್ನ ಉಂಟು ಮಾಡುವುದಿಲ್ಲ. ವೇಗ ಚೇಂಜ್ ಆಗುತ್ತೆ, ಗಾತ್ರ ಚೇಂಜ್ ಆಗುತ್ತೆ, ಆಕಾರ ಚೇಂಜ್ ಆಗುತ್ತೆ, ಚಲಿಸುತ್ತೆ, ಆದರೆ ಭೌತ ಸ್ಥಿತಿಯಲ್ಲಿ ಯಾವುದೇ ಚೇಂಜಸ್ ಆಗೋದಿಲ್ಲ. ಪೇಜ್ ನಂಬರ್ 176 ಗಮನಿಸಿ ನೋಡಿ. ವಸ್ತುವಿನ ಮೇಲೆ ಬಲ ಉಂಟಾದಾಗ ವಸ್ತುವಿನ ಚಲನೆಯಲ್ಲಿ ಬದಲಾವಣೆ ಆಗುತ್ತೆ, ವೇಗದಲ್ಲಿ ಬದಲಾವಣೆ ಆಗುತ್ತೆ, ದಿಕ್ಕಲ್ಲಿ ಬದಲಾವಣೆ ಆಗುತ್ತೆ, ಚಲಿಸಲು ಸ್ಟಾಕೆ ಆರಂಭಿಸುತ್ತೆ, ಆದರೆ ಅದರ ಭೌತ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಮತ್ತೊಂದು ಪ್ರಶ್ನೆ, IQ ಎಂಬುದು ಡ್ಯಾಶ್. ಆನ್ಸರ್ ಆಪ್ಷನ್ 4, ಸರ್ ಆಪ್ಷನ್ 3 ರೈಟ್ ಆನ್ಸರ್ ಆಗುತ್ತೆ. ಬುದ್ಧಿ ಶಕ್ತಿ ಅಥವಾ ಬುದ್ಧಿ ಭಾಗಲಬ್ಧ. 4G science and technology page number 425 ಗಮನಿಸಿ. ಇಲ್ಲಿ ಬುದ್ಧಿಶಕ್ತಿಯನ್ನು ಅಳೆಯುವ ಸೂತ್ರ ಅಂದ್ರೆ IQ is equal to MA divide by CA into 100 ಅಂತೀವಿ. MA ಅಂದ್ರೇನು? ಮಾನಸಿಕ ವಯಸ್ಸು. CA means common age, ಆಯ್ತಾ? ಇಲ್ಲಿ IQ ಅಂದ್ರೇನು? IQ ಅಂದ್ರೇನು? ಬುದ್ಧಿಶಕ್ತಿ, ಅದು ಬುದ್ಧಿ ಭಾಗಲಬ್ಧ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ವಿದ್ಯಾರ್ಥಿಯು ಪದಗಳಲ್ಲಿನ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರಿಂದ ಓದುವಾಗ ಕಷ್ಟವಾಗುತ್ತದೆ, ಇದನ್ನು ಒಳಗೊಂಡಿರುವುದು ಡ್ಯಾಶ್. ಇದಕ್ಕೆ ಏನಂತೀವಿ? ಡಿಸ್ಲೆಕ್ಸಿಯಾ ಅಂತೀವಿ. ಡಿಸ್ಲೆಕ್ಸಿಯಾ ಅಂತಾರೆ. Dyslexia. 4G science technology page number 425 ಗಮನಿಸಿ ನೋಡಿ. ಡಿಸ್ಲೆಕ್ಸಿಯಾ ಏನಂದ್ರೆ ಓದುವುದರಲ್ಲಿ ಸಮಸ್ಯೆ ಹೊಂದಿರುವ ಮಕ್ಕಳು, ಡಿಸ್ಲೆಕ್ಸಿಯಾ. ಇದರ ಸ್ನೇಹಿತರೆ, ಈ ಬಾರಿ ಜರುಗಿದ ಅಂದರೆ 7/12/25 ಜರುಗಿದ TET paper 1ನಲ್ಲಿ 25 ಪ್ರಶ್ನೆಗಳಿಗೆ 23 ಪ್ರಶ್ನೆಗಳು ಕವರ್ ಆಗಿದ್ದು, ಅದೇ ಥರ ಈಗಾಗಲೇ ಜರುಗಿದ 3 TET ಪರೀಕ್ಷೆಗಳಲ್ಲಿ 98% ರಿಸಲ್ಟನ್ನು ಕೊಟ್ಟಿತ್ತು ಪುಸ್ತಕ. ಜೊತೆಗೆ 22 GPSTR ಪರೀಕ್ಷೆಯಲ್ಲಿ MCQs 50ಕ್ಕೆ 42 ಪ್ರಶ್ನೆಗಳು ಕವರ್ ಆಗಿದ್ದು, ಅದೇ ಒಂದು ಡಿಸ್ಕ್ರಿಪ್ಷನ್ ಪೇಪರಲ್ಲಿ 100ಕ್ಕೆ 79 ಮಾರ್ಕ್ಸ್ ಕವರ್ ಆಗಿತ್ತು. ಈ ಬಾರಿ ಸಹ 25 ಪ್ರಶ್ನೆಗಳಿಗೆ 23 ಪ್ರಶ್ನೆಗಳು ಕವರ್ ಆಗಿದ್ದಾವೆ. ಧನ್ಯವಾದಗಳು. ಪುನಃ ಅಲ್ಲಿ ಪೇಪರ್ 1ನಲ್ಲಿ ಬಂದಿರತಕ್ಕಂತಹ ಸೈನ್ಸ್ ಪ್ರಶ್ನೆಗಳು ಮತ್ತು ಆನ್ಸರ್ಗಳನ್ನು ಡಿಸ್ಕಸ್ ಮಾಡಿದೆ. ಪೇಪರ್ 2 ಇದೆ, ಪೇಪರ್ 2 ಸಹ ಪುನಃ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಧನ್ಯವಾದಗಳು.